ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಶರಾವತಿ ಸೀಮನ ಹೆದರಿಸ್ತಾ ಇರ್ತಾಳೆ. ನೋಡ್ ಸೀಮಾ, ನೀನ್ ಈ ಮನೆಗೆ ಬಂದಿದ್ಯಲ್ಲ, ನಿನ್ನನ್ನ ಯಾರು ಈ ಮನೆ ಕರೆಸಿದ್ರು ಅಂತ ಅಂದ್ಕೊಂಡ್ಯಾ? ದೃಷ್ಟಿ ಅಂತ ಅಂದ್ಕೊಂಡ್ಯಾ? ಅಲ್ಲ, ನಿನ್ನನ್ನ ಈ ಮನೆ ಕರೆಸಿದ್ದು ನಾನು, ಶರಾವತಿ. ಶತ್ರುಗಳು ಯಾವತ್ತೂ ನಮ್ಮಿಂದ ದೂರ ಇರಬಾರ್ದಂತೆ, ಹತ್ರನೇ ಇರ್ಬೇಕಂತೆ. ಹತ್ರ ಇದ್ದಾಗ ಮಾತ್ರ ಅವರ ನಡೆ ನುಡಿ ಎಲ್ಲಾನು ಗೊತ್ತಾಗೋದು. ಅದಕ್ಕೆ ನಾನು ಯಾರ ಹತ್ರನೂ ಹೇಳ್ದೆ, ಯಾರ ಪರ್ಮಿಷನು ಕೇಳ್ದೆ, ಅಷ್ಟೇ ಅಲ್ಲ, ನಿನ್ ಸ್ವಂತ ತಂಗಿ ಪರ್ಮಿಷನ್ ಕೇಳ್ದೆ ಯಾರಿಗೂ ಗೊತ್ತಾಗದ ಹಾಗೆ ನಿನ್ನನ್ನ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದೆ. ಯಾಕೆ ಸೀಮಾ ಭಯ ಪಡ್ತಿದ್ಯಾ? ಅಲ್ವೇ, ನೀನ್ ಇಷ್ಟೊಂದು ಹೆದರ್ತಾ ಇದ್ಯಾ? ನನ್ನನ್ನು ನೋಡು, ನನ್ಗೇನೆ ಸತಲೆ ಸರಿ ಇಲ್ಲ. ನಾನು ಹೋಗಿ ನಿನ್ನನ್ನ ದತ್ತನ್ ಕೊಲ್ಲು ಅಂತ ಹೇಳಿದೆ, ಅವನನ್ನು ಕೊಲ್ಲೋಕೆ ನಿನ್ನನ್ನು ಅಪಾಯಿಂಟ್ ಮಾಡಿದೆ. ನೀನ್ ನೋಡದೆ ಈ ತರ ಹೆದರ್ತಾ ಇದ್ಯಾ, ನೀನೇನ್ ಅವನನ್ನು ಕೊಲ್ತೀಯಾ? ನೋಡ್ ಸೀಮಾ, ನಾನ್ ಹೇಳ್ದಾಗೆ ನೀನಿದ್ರೆ ನಿಂಗೂ ಒಳ್ಳೆದು ನಂಗೂ ಒಳ್ಳೇದು. ನೋಡು, ನಾನು ಹೇಳ್ದಂಗೆ ನೀನ್ ಕೇಳಬೇಕು ಅಷ್ಟೇ, ಹಾಗೆ ಇದ್ರೆ ಎಲ್ರಿಗೂ ಒಳ್ಳೇದು, ಗೊತ್ತಾಯ್ತಾ ಅಂತ ಹೇಳ್ತಾ ಇರ್ತಾಳೆ. ಅವಳು ತುಂಬಾನೇ ಹೆದರಿರ್ತಾಳೆ. ಇನ್ನು ಶರಾವತಿ ಹೋಗ್ತಾಳೆ. ಅಲ್ಲಿಗೆ ರಾಜ ಬರ್ತಾನೆ. ರಾಜ ಬಂದು ಕೇಳ್ತಾನೆ, ಏನಾಯ್ತಕ್ಕ, ಯಾಕಿಷ್ಟು ಹೆದರ್ತಾ ಇದ್ಯಾ? ಅಲ್ಲ, ಏನಾಯ್ತು ನಿನ್ಗೆ, ಇಷ್ಟು ಮೈ ತುಂಬ ಬೆವರಿದೆ ಅಲ್ಲ, ಏನಾಯ್ತು ಏನಾಯ್ತು ಅಂತ ಕೇಳ್ತಾನೆ. ಆಗ ಸೀಮಾ ಏನೂ ಹೇಳ್ತಾ ಇರಲ್ಲ, ತುಂಬಾನೇ ಹೆದರ್ಕೊಳ್ತಾ ಇರ್ತಾಳೆ. ಆವಾಗ ರಾಜ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಯಾಕಕ್ಕ ಈ ರೀತಿ ಹೆದರ್ತಿದ್ದಾರೆ? ಅದು ದೊಡ್ಡಮ್ಮ ಅವ್ರು ಬಂದ ಮೇಲೆ ಅಂದ್ರೆ ಅವ್ರೇನಾದ್ರೂ ಹೇಳಿದ್ರಾ ಅಥವಾ ಅವ್ರೇನಾದ್ರೂ ಹೆದರ್ಸಿದ್ರಾ? ಏನೋ ಒಂದು ಗೊತ್ತಾಗ್ತಿಲ್ಲ, ಈ ಸೀಮಾ ಅಕ್ಕ ನಡವಳಿಕೆನೇ ವಿಚಿತ್ರವಾಗಿದೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ದೃಷ್ಟಿ ಒಬ್ಳೆ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಎಲ್ಲಿ ಹೋದ್ರಿ, ಎಲ್ಲಿ ಹೋದ್ರಿ ನೀವು, ಯಾಕೆ ಈ ರೀತಿ ಮಾಡಿದ್ರ? ಅಲ್ಲ, ನಂತರ ಒಂದು ಮಾತು ಹೇಳ್ಬೋದಿತ್ತಲ್ಲ, ಯಾಕೆ ದೊರೆ ಈ ರೀತಿ ಮಾಡಿದ್ರ, ನಾನು ಏನ್ ತಪ್ಪು ಮಾಡಿದೆ ಅಂತ ಹೇಳ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಆಗ ರಾಜ ಅಲ್ಲಿಗೆ ಹೋಗ್ತಾನೆ. ಅಕ್ಕ, ಏನಕ್ಕ ನೀನು ನಿನ್ನೆಯಿಂದ ಏನೂ ತಿನ್ಲಿಲ್ಲ ಅಕ್ಕ, ಒಂದು ಗ್ಲಾಸ್ ಜ್ಯೂಸ್ ಆದ್ರೂ ಕುಡಿ ಅಕ್ಕ, ಪ್ಲೀಸ್ ಅಕ್ಕ ಅಂತ ಹೇಳ್ತಾನೆ. ಆಗ ದೃಷ್ಟಿ ಹೇಳ್ತಾಳೆ, ಬೇಡ, ನಂಗೆ ಅವ್ರು ಬೇಕು, ಅವ್ರು ಬರ್ಬೇಕು, ಅವ್ರು ಬಂದ್ರೆ ಮಾತ್ರ ನಾನು ಕುಡಿಯೋದು, ಇಲ್ಲಾಂದ್ರೆ ನಂಗೆ ಏನೂ ಬೇಡ, ನಂಗೆ ಅವ್ರು ಬೇಕು, ಅವ್ರು ಇಲ್ಲದೆ ನಾನು ಹೇಗಿರ್ಲಿ, ನಂಗೆ ಅವ್ರು ಬೇಕು ರಾಜ, ಬೇಕು ರಾಜ ಅಂತ ಹೇಳ್ತಾ ಇರ್ತಾಳೆ. ಆವಾಗ ರಾಜ ಹೇಳ್ತಾನೆ, ಅಯ್ಯೋ ಅಕ್ಕ, ಅವ್ರಿಗೇನೂ ಆಗಲ್ಲ, ದತ್ತಾಬಾಯಿ ಬಂದೇ ಬರ್ತಾರೆ, ಅವ್ರು ಯಾರು, ಅವ್ರು ಇಡೀ ಬಳ್ಳಾರಿಗೆ ದೊರೆ, ಅವ್ರು ಎಲ್ಲಿ ಹೋಗ್ತಾರೆ, ಅವರಂತೂ ಬಂದೇ ಬರ್ತಾರೆ ನೋಡು. ಅವ್ರು ಬರುವಾಗ ನೀನ್ ಇದೇ ರೀತಿ ಊಟ ತಿಂಡಿ ಇಲ್ಲದೆ ಇದ್ರೆ ಅವರಿಗೆ ಎಷ್ಟು ಸಿಟ್ಟು ಬರ್ತದೆ, ಅವನಿಗೆ ಬೈತಾರಲ್ವಾ ನೋಡಕ್ಕ, ನೀನು ಮೊದಲು ಒಂದು ಸ್ವಲ್ಪ ಆದ್ರೂ ಜ್ಯೂಸ್ ಕುಡಿಯಕ್ಕ, ನಿನ್ನೆಯಿಂದ ಏನೂ ತಿನ್ಲಿಲ್ಲ, ಪ್ಲೀಸ್ ಅಕ್ಕ ಅಂತ ಹೇಳಿ ಹಠ ಮಾಡಿ ರಾಜ ಜ್ಯೂಸ್ ಕುಡಿಸ್ತಾನೆ. ಇನ್ನು ದೃಷ್ಟಿ ತುಂಬ ದುಃಖದಲ್ಲೇ ಇರ್ತಾಳೆ. ಇನ್ನು ಈ ಕಡೆ ಕಿಶೋರ್ ಬರ್ತಾನೆ. ಬಂದಾಗ ದೃಷ್ಟಿ ಹೇಳ್ತಾಳೆ, ಭಾವ ಏನ್ ಮಾಡ್ಲಿ ಭಾವ, ನಂಗಂತೂ ಒಂದು ಅರ್ಥ ಆಗ್ತಿಲ್ಲ, ನಾನು ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಿಲ್ಲ. ಇವ್ರು ಬೇರೆ ಅವ್ರ ಸುದ್ದಿನೂ ಇಲ್ಲ, ಬಜರಂಗಿ ಅಣ್ಣನೂ ಏನು ಹೇಳ್ತಿಲ್ಲ, ಸೈಲೆಂಟ್ ಅಣ್ಣನೂ ಏನು ಹೇಳ್ತಿಲ್ಲ, ಏನ್ ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಕಿಶೋರ್ ಹೇಳ್ತಾನೆ, ದೃಷ್ಟಿ ನೀನೇನು ಹೆದರ್ಬೇಡ, ಎಲ್ಲನೂ ಒಳ್ಳೇದಾಗುತ್ತೆ, ದತ್ತಂಗ್ ಏನೂ ಆಗಲ್ಲ, ಆಗೋಕ್ ಸಾಧ್ಯನೂ ಇಲ್ಲ, ದೃಷ್ಟಿ ನೀನು ಹೇಳು, ನಿಂಗೆ ಯಾರ ಮೇಲಾದರೂ ಅನುಮಾನ ಇದೆಯಾ, ಮೊದಲು ಹೇಳು ದೃಷ್ಟಿ ಅಂತ ಹೇಳ್ತಾನೆ. ಆವಾಗ ದೃಷ್ಟಿ ಹೇಳ್ತಾಳೆ, ಏನೋ ಗೊತ್ತಿಲ್ಲ, ಆದರೆ ಶರಾವತಿ ಅವರು ಆ ದಿನ ಹೇಳಿದ್ರು ನನಗೆ ದತ್ತನ್ ಸುಮ್ಮನೆ ಬಿಡಲ್ಲ ಅಂತ, ಅದು ನಾನು ನಿಮ್ಮ ಹತ್ರ ಆಲ್ರೆಡಿ ಹೇಳಿದ್ದೇನಲ್ವಾ, ಅದನ್ನು ಬಿಟ್ಟು ನನಗೇನು ಗೊತ್ತಿಲ್ಲ. ಅಲ್ಲ ನೀವೇನಾದರೂ ಅವ್ರ ಹತ್ರ ಕೇಳಿದ್ರಾ, ಅವ್ರೇನಾದರೂ ಹೇಳಿದ್ರಾ ಅಂತ ಕೇಳ್ತಾಳೆ. ಆಗ ಕಿಶೋರ್ ಹೇಳ್ತಾನೆ, ನಾನು ಶರಾವತಿ ಹತ್ರ ಕೇಳಿದೆ, ಆದರೆ ಅವಳು ಏನು ಹೇಳಿಲ್ಲ, ನಿಂಗೆ ಗೊತ್ತಲ್ಲ ಅವಳು ಏನು ಹೇಳಲ್ಲ ಅಂತ, ಆದರೆ ಅವಳೇ ಮಾಡಿರ್ಬೋದು, ಆದರೆ ನಮ್ಮ ಹತ್ರ ಸಾಕ್ಷಿ ಇಲ್ಲ, ಸಾಕ್ಷಿ ಸಮೇತ ಅದನ್ನು ನಿರೂಪಿಸಬೇಕು, ಆದರೆ ಅದು ಹೇಗೆ, ಇವಾಗ ನಾವು ಏನು ಮಾಡಬೇಕು ಒಂದು ಅರ್ಥ ಆಗ್ತಿಲ್ಲ. ಮೊದಲು ದತ್ತ ಎಲ್ಲಿದ್ದಾನಂತ ಹೇಳಿ ನಾವು ಹುಡುಕ್ಬೇಕು, ಆಮೇಲೆ ಉಳಿದಿದ್ದು ದೃಷ್ಟಿ, ನಾವು ಮೊದಲು ಅದ್ರ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾನೆ. ಇನ್ನು ಈ ಕಡೆ ಶರಾವತಿ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಜ್ಯೂಸ್ ಕುಡಿತಾ ಇರ್ತಾಳೆ. ಅಲ್ಲಿಗೆ ಹೇಮ ಬರ್ತಾಳೆ. ಹೇಮ ಬಂದು ಹೇಳ್ತಾಳೆ, ಅಲ್ಲಕ್ಕ ನಿಜ ಹೇಳು, ದತ್ತನ್ ಕಿಡ್ನಾಪ್ ಹಿಂದೆ ನಿಂದೇನಾದ್ರೂ ಇದೆಯಾ? ಅಂದರೆ ಅವ್ನು ಕಾಣಿಸ್ತಾ ಇಲ್ಲ, ಅದ್ರ ಅರ್ಥ ಕಿಡ್ನಾಪ್ ಆಗಿದ್ದಾನಂತ ಅರ್ಥ ಅಲ್ವಾ? ಅಂದರೆ ನೀನೇನಾದರೂ ಮಾಡಿದ್ಯಾಕ, ನಿಜ ಹೇಳು ಅಂತ ಹೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ಅಲ್ಲ ಅವನಿಗೇನಾದರೂ ಮಾಡೋದಿದ್ರೆ ಅದು ನಾನೇ ತಾನೇ ಹೇಮ, ನಿಂಗೆ ಇನ್ನೂ ಗೊತ್ತಾಗ್ಲಿಲ್ವಾ? ದತ್ತನ್ ಚಾಪ್ಟರ್ ಕ್ಲೋಸ್, ಇನ್ ದತ್ತ ಈ ಮನೆಗೆ ಬರಲ್ಲ, ಬರೋಕ್ಕೂ ಸಾಧ್ಯನೇ ಇಲ್ಲ. ಇನ್ನು ಈ ಮನೆಗೆ ಈ ಊರಿಗೆ ನಾನೇ ರಾಣಿ, ನಾನು ಹೇಳ್ದಾಗ ಎಲ್ಲರೂ ಕೇಳಬೇಕು. ನನಗಿದ್ದ ಅಡೆತಡೆ ಎಲ್ಲ ಹೋಯ್ತು ಹೇಮ, ಇನ್ನೇನಿದ್ರು ನಮ್ಮದೇ ಸಾಮ್ರಾಜ್ಯ, ನಾವೇ ರಾಣಿ, ಇನ್ನೇನು ಹೆದರಬೇಡ, ನಾವಿನ್ ಖುಷಿಯಾಗಿರ್ಬೇಕು. ದತ್ತನ್ ಚಾಪ್ಟರ್ ಕ್ಲೋಸ್. ಇನ್ನು ದೃಷ್ಟಿ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಷ್ಟೇ, ಇನ್ನೆಲ್ಲ ನಾವು ಹೇಳ್ದಾಗೆ ಆಗುತ್ತೆ, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಇನ್ನು ಹೇಮ ಹೇಳ್ತಾಳೆ, ಅಕ್ಕ ವಾವ್, ಇದೆಲ್ಲ ನೀನು ಮಾಡಿದ್ಯಾ? ಅಂದರೆ ಆ ದತ್ತ ಕಾಣಿಸ್ತಾ ಇರೋದಕ್ಕೆ ಕಾರಣನೇ ನೀನು. ಅಯ್ಯೋ ಅಕ್ಕ, ಇದೆಲ್ಲ ಹೇಗೆ ಮಾಡಿದ್ಯಾ? Thank you so much ಅಕ್ಕ, ನೀನು ತುಂಬ ಬ್ರಿಲಿಯಂಟ್, ಅಂತೂ ಇಂತೂ ನೀನು ಹಿಡಿದ ಕೆಲಸ ಮಾಡೇ ಬಿಟ್ಟಿ ನೋಡು ಅಂತ ಹೇಳ್ತಾ ಇರ್ತಾಳೆ. ಇಬ್ಬರು ತುಂಬ ಖುಷಿಯಾಗಿರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.